ನಮ್ಮೂರಲ್ಲಿ ಎಲ್ಲ ಒಂದು ಮೂವತ್ತ್ ಮೂವತ್ತೈದು ವರ್ಷದಿಂದ ಒಂದು ಗ್ಯಾಂಗ್ ಮಾಡಿಕೊಂಡ್ರೆ
ಮಾಡ್ಕೊಂಡಿರೋದು. ಸರ್, ಇದೇ ರೇಷ್ಮೆ ಗೂಡ ಇದು?
ಇದು ಗೂಡು.
ಹಾ ಹಾ
ಫಸ್ಟ್ ಇದೇ ಮಾರ್ಕೆಟಿಂದ ತರುವಂಥದ್ದು ಕಚ್ಚಾ ನಮಗೆ.
ಹಾ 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 ಹಿಂಗ ಕಳ್ಳ ಹಿಂಗ್ ಮಾಡ್ತಾನೆ ಇರ್ಬೇಕಾ?
ಹಾ ಹೌದು, ಕಡ್ಡಿ ಹೊಡಿತಾ ಇರ್ಬೇಕು. ಕೆ ಜಿ ಲೆಕ್ಕ ಇದು ಮಾರೋದು.
ಇದು ಒಂದ್ ಕೆಜಿಗೆ ಎಪ್ಪತ್ತೈದು ಗಜ,
ಒಂಬತ್ತು ಸಾವಿರದ ಎಂಟುನೂರು ಎಳೆ ಸರ್. ನಾವು ಇರೋ ಗಂಟ ಉಂಟಿಸ್ತಾ ಇದೀವಿ, ಆಮೇಲೆ ಅದು ಯಾವಾಗ ನಿಂತು ಹೋಗುತ್ತೋ ನಿಂತೋಗುತ್ತೆ.
ಹಾ. ಶರಣ್ರಿ ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನಾ ಬಂದಿನಿ ಅರಳಾಳು ಗ್ರಾಮಕ್ಕೆ, ಕನಕಪುರ ತಾಲೂಕು. ಕನಕಪುರದಿಂದ ಸಂಗಮಕ್ಕೆ ಹೋಗೋ ದಾರಿಯಲ್ಲಿ ಕನಕಪುರದಿಂದ ಮೂರ್ ಕಿಲೋಮೀಟರ್ ಬಂದ್ರ ಈ ಅರಳಾಳು ಗ್ರಾಮ ಸಿಗ್ತೈತಿ. ಅರಳಾಳು ಗ್ರಾಮ ಏನೈತಲ್ರಿ, ಇದಕ್ಕೊಂದು ಐತಿ ಇತಿಹಾಸ ಹೆಂಗೈತೋ ಹಂಗೊಂದು ಇಲ್ಲೊಂದು ಸಾಂಪ್ರದಾಯಿಕ ಕೆಲಸ, ರೇಷ್ಮೆ ಗೂಡಿನಿಂದ ಅದರ ನೂಲನ್ನ ತೆಗೆದು ಥ್ರೆಡ್ ಮಾಡುವಂತದ್ದು ಒಂದು ಕೆಲಸ, ಅಂತದ್ದೊಂದು ಸಂಪ್ರದಾಯ ಇಲ್ಲಿತ್ತು. ಅವ್ರನ್ನ ಹುಡ್ಕೊಂಡು ಒಂದು ಫ್ಯಾಕ್ಟ್ರಿಗೆ ನಾನು ಬಂದೀನಿ, ನೋಡೋಣ ಹೆಂಗ್ ಹೆಂಗ್ ಮಾಡ್ತಾರೆ ಪ್ರೊಸೆಸ್ ಅಂತ. ವಿಜಯ್ ಕುಮಾರ್ ಅಂತ ಸರ್, ನಮಸ್ಕಾರ.
ನಮಸ್ತೆ ಸರ್.
ಸರ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಇದನ್ನ?
ಸರ್ ನಮ್ದು ಇನ್ನೇ ಹೆಚ್ಚು ಕಮ್ಮಿ ಮೂವತ್ತು ವರ್ಷದಿಂದ ನಾವು
ಅಂದ್ರೆ ಈಗ ನಿಮ್ಮೂರಲ್ಲಿ ಇದು ಎಷ್ಟು ವರ್ಷದಿಂದ ಇತ್ತು
ನಮ್ಮೂರಲ್ಲಿ ಎಲ್ಲ ಒಂದು ಮೂವತ್ತ್ ಮೂವತ್ತೈದು ವರ್ಷದಿಂದ ಒಂದು ಗ್ಯಾಂಗ್ ಮಾಡಿಕೊಂಡ್ರೆ
ಮಾಡ್ಕೊಂಡಿರೋದು? ಇದು ಹೆಂಗ್ ಬಂತು ನಿಮ್ಗೆ ಇದು ಕಲೆ ಅಥವಾ ಇದ್ರ ಹಿನ್ನೆಲೆ ಏನು?
ಅಂದರೆ ನಮ್ಮ ಮಾವ ಸೋದರ ಮಾವ ಅವರು ಅವ್ರು ಫಸ್ಟ್ ಶುರು ಮಾಡಿದ್ದು.
ಹಾ ಹಾ
ಅವರು ಮಾಡ್ತಾ ಮಾಡ್ತಾ ನಾವು ಜೊತೆ ಸೇರಿಕೊಂಡು ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಹಾ ಈಗ ಇದಕ್ಕೆ ರೇಷ್ಮೆ ಗೂಡೆಲ್ಲ ಎಲ್ಲಿ ತರ್ತೀರಾ ನೀವು? ಇಲ್ಲೇ ಕನಕಪುರ ಮಾರ್ಕೆಟ್ ಇಂದ ತರ್ತೀರಾ?
ಕನಕಪುರ ಮಾರ್ಕೆಟ್, ಕನಕಪುರ.
ಫಸ್ಟ್ ಹಿಂಗ್ ನೀರು ಒಲೆ ಹಚ್ಚದ ಇದು?
ಒಲೆ ಉರಿತಾ ಇರ್ಬೇಕು ಯಾವಾಗೂ, ಒಲೆ ನೀರು ಕುದೀತಾ ಇರ್ಬೇಕು ನೀರು.
ಹಾ
ಇಲ್ಲ ಬಾಯ್ಲರ್ ಮಾಡ್ತಾರೆ, ಮತ್ತೆ ಇದನ್ನ ಹಾಕೋತಾರೆ.
ಸರ್, ಇದೇ ರೇಷ್ಮೆ ಗೂಡ ಇದು?
ಇದು ಗೂಡು.
ಹಾ ಹಾ
ಫಸ್ಟ್ ಇದೇ ಮಾರ್ಕೆಟಿಂದ ತರುವಂಥದ್ದು ಕಚ್ಚಾ ನಮಗೆ.
ಹಾ
ಈ ಗೂಡನ್ನ ಉಬ್ಬೆ ಮಡಗ್ತೀವಿ.
ಹಾ
ಐದರಿಂದ ಹತ್ತು ನಿಮಿಷ ಬೆಂಕಿ ಹಬೆನಲ್ಲಿ ಬೇಯಿಸ್ತಾರೆ.
ಹವೇನಲ್ಲ ಅಥವಾ ನೀರಲ್ಲ?
ಇಲ್ಲ, ಬೆಂಕಿ ಹಬೆ ಹಬೆನಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಗೂಡು ವಾತಾವರಣ ನೋಡಿಕೊಂಡು ಬೇಯಿಸ್ತಾರೆ.
ಹವೇನಲ್ಲಿ ಬೇಯಿಸ್ತಾರೆ. ಹಾ ಹಾ ಹಾ
ಆಮೇಲೆ ಅಲ್ಲಿ ತಗೊಬಂದು
ಅಂದ್ರೆ ಇದು ಕುದಿಯೋ ನೀರಲ್ವಾ?
ಹಾ ಕುದಿಯೋ ನೀರು, ಆ ನೀರಿಗೆ ಹಾಕಿದ್ರೆ ಒಂದು ಗೂಡು ಒಂದೆಳೆ ಬರುತ್ತೆ.
ಹಾ ಒಂದ್ಸರಿ ಹಾಕಿ ಮೇಡಮ್. ಅದು ಇದು ಹವೇನಲ್ಲಿ ಬೇಯಿಸಿರೋದು ಈಗ, ಅಂದ್ರೆ ರಾ ಅಲ್ಲ.
ಹೌದು,
ಹಾ ಸೊ ಈಗ ಇದನ್ನ ಎಷ್ಟು ನಿಮಿಷ ನೀವು ಇದು ಮಾಡ್ತೀರಾ?
ಒಂದು ಎಳೆ ಬಂದ್ಬಿಡುತ್ತೆ. ಒಂದು ಐ ಎರಡರಿಂದ ಮೂರು ನಿಮಿಷ ಅಷ್ಟೇ.
ಹಾ ಹಾ ಹಿಂಗ ಕಳ್ಳ ಹಿಂಗ್ ಮಾಡ್ತಾನೆ ಇರ್ಬೇಕಾ?
ಹಾ ಹೌದು, ಕಡ್ಡಿ ಹೊಡಿತಾ ಇರ್ಬೇಕು.
ಹಾ ಓ
ಒಂದೊಂದೇ ಎಳೆ ಎಳೆ ಬರುತ್ತೆ.
ಹಾ ಇದು ಒಂದೇ ಎಳೆನಾ?
ಒಂದೊಂದು ಗೂಡಲ್ಲಿ ಒಂದೊಂದೇ ಒಂದೇ ಎಳೆ,
ಹಾ ಹಾ ಒಂದ್ ಎಳೆ ಬಂತು ಒಂದ್ ಗೂಡಲ್ಲಿ.
ಒಂದೇ ಎಳೆ ಬರುತ್ತೆ.
ಹಾ ಸರ್, ಇದೇನು ಪ್ರೊಸೆಸ್ ಇದು?
ಇದು ಒಂದೊಂದು ರಾಟೆಗೂ ಒಂದೊಂದು ಎಳೆ, ಒಂದೊಂದು ಐದು ಗೂಡಿಂದ ಸೇರಿ ಒಂದ್ ಎಳೆ ಆಗುತ್ತೆ.
ಓ,
ಐದರಿಂದ ಆರು ಗೂಡು,
ಈಗ ಇಲ್ಲಿ ಒಂದೊಂದು ಗೂಡಿಗೆ ಒಂದೊಂದು ಹಾಕ್ತಾರೆ.
ಒಂದೊಂದು ಆರು ಬಟನ್ ಇದೆ.
ಹಾ
ಆರು ಬಟನ್ಗೂ ಆರು ಆರು ಗೂಡು ಕೊಡ್ತಾರೆ. ಆರು ಗೂಡಿಂದ ಸೇರಿ ಉರಿ ಆಗುತ್ತೆ ಒಂದೆಳೆ.
ಹಾ ಹಾ ಒಂದು ಈ ತರ
ಇದು ಒಂದೆಳೆ ಬರುತ್ತೆ, ಗಟ್ಟಿ ಬರುತ್ತೆ ಒಂದೆಳೆ ಒಂದೆಳೆ.
ಒಂದೆಳೆ. ಓ
ಈಗ ಆರು ಗೂಡು ಆಡ್ತಾ ಇದೆ ನೋಡಿ, ಐದು ಇಲ್ಲ ಆರು ಆಡ್ತಾ ಇದೆ.
ಹಾ ಹಾ
ಆರು ಗೂಡಿಂದ ಸೇರಿ ಒಂದೇ ಎಳೆ.
ಓ, ಇಲ್ಲಿಂದ ನೋಡಿ ಒಂದ್ ಎರಡು ನಾಲ್ಕು ಐದು ಗೂಡಿದೆ, ಐದು ಆರು ಗೂಡಿದೆ.
ಹ್ಮ್
ಈ ಆರು ಗೂಡಿಂದ ಒಂದೆಳೆ.
ಅದು ಈ ಪುಲ್ಲಿ ಮೇಲೆ ಬರುತ್ತೆ, ಈ ಪುಲ್ಲಿ ಮೇಲೆ ಬಂದು ಈ ಪುಲ್ಲಿ ಮೇಲೆ ಬಂದು ಅದು ಟ್ವಿಸ್ಟಿಂಗ್ ಆಗೋದು,
ಹಾ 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 ಆಮೇಲೆ ಇಲ್ಲಿ ರೌಂಡ್ ಆಗುತ್ತೆ.
ರೌಂಡ್ ಆಗುತ್ತೆ. ಈ ಪುಲ್ಲಿ ಮೇಲೆ ಈ ಪುಲ್ಲಿ ಮೇಲೆ ಹೋದ್ರೆ ಅದು ಉರಿ ಆಗುತ್ತೆ.
ಹ್ಮ್
ಈ ತರ ರಾಟೆ ಬರುತ್ತೆ. ರಾಟೆ ಅಲ್ಲ ಇದು, ಪುಲ್ಲಿ ಬಿಟ್ಕೊಟ್ರೆ ಅಲ್ಲಿ ಆ ತರ ದೊಡ್ಡದಾಗಿ ಮಾಡ್ಕೋತೀವಿ.
ಸೊ ಇದನ್ನ ಈಗ ನೀವು ಥ್ರೆಡ್ ಮಾಡಿದೀರಾ.
ಹಾ, ಆ ತರ ದೊಡ್ಡದಾಗಿ ಬರುತ್ತೆ.
ಹಾ ಸೊ ಒಂದು ಇದರಲ್ಲಿ ಎಷ್ಟು ಮುಗೀತು.
ಇದು ಒಂದು ಹಂತದಲ್ಲಿ ಮುಗೀತು ಇದು.
ಹಾ ಹ್ಮ್ ಹಾ
ಮತ್ತೆ ಇದನ್ನ ನಮ್ದು ಅಲ್ಲಿದೆ ಉರಿ ಮಿಷಿನ್ ಆ ಕಡೆ.
ನಡ್ರಿ ಹೋಗೋಣ. ಸರ್, ಇದರಲ್ಲಿ ಎಷ್ಟು ಮೀಟರ್ ಇರುತ್ತೆ ದಾರ?
ಸರ್ ಮೀಟ್ ಮೀಟ್ರ್ ಬರಲ್ಲ, ಮೀಟ್ರ್ ಲೆಕ್ಕದಲ್ಲಿ ಇರಲ್ಲ ಇದು.
ಗೊತ್ತಾಗಲ್ಲ. ಹಾ, ಮತ್ತೆ
ಇದು ಕೆಜಿ ಲೆಕ್ಕ ಇದು ಮಾರೋದು, ಕೆಜಿ ಲೆಕ್ಕ.
ಇದು ಒಂದು ಕೆ ಜಿಗೆ. ಹಾ
ಅದ್ರಲ್ಲಿ ಬರುತ್ತಲ್ಲ ಅದು
ಹಾ ಇದನ್ನೆಲ್ಲ ಏನಾರ ಮಾಡ್ತೀರಾ?
ಇಲ್ಲ, ಅದನ್ನು ತಗೊಂಡೋಯ್ತಾರೆ.
ಇದನ್ನು ತಗೊಂಡ್ ಹೋಗ್ತಾರಾ? ಇದರಿಂದ ಏನ್ ಮಾಡ್ತಾರೆ?
ಏನು ವೇಸ್ಟ್ ಇರಲ್ಲ. ಅದು ಟೈರ್ಗಳಿಗೆ ಹಾಕ್ತಾರೆ.
ಟೈರ್ಗೆ. ಸೆಕೆಂಡ್ ಪ್ರೊಸೆಸ್ ಅಲ್ಲಿ ಏನಿದೆ ಸರ್?
ಅದನ್ನು ಉರಿ ಮಾಡಿ ಮಗ್ಗಗಳಿಗೆ ಸೇಲ್ ಮಾಡ್ತೀವಿ.
ಹಾ
ಮಗ್ಗದವರು ಸೀರೆ ನೇಯ್ತಾರಲ್ಲ, ಅವ್ರಿಗೆ ಅದನ್ನ ಸೇಲ್ ಮಾಡೋದು. ಅಲ್ಲಿಂದ ಬರುತ್ತಲ್ಲ ಅದನ್ನ ಈ ತರ ಲಡಿ ಮಾಡ್ತೀವಿ, ಲಡಿಗೆ ಹಾಕ್ತೀವಿ.
ಹಾ ರೆಡಿ ಮಾಡ್ಕೊಂಬರ್ತೀರಾ? ಹಾ
ಅದರಿಂದ ಹಿಂಗೆ ಒಂದೇ ಎಳೆ ಬರುತ್ತೆ ಬಾಬಿನ್,
ಓಕೆ, ಒಂದೆಳೆ ಇದು
ಒಂದೆಳೆ. ಇದು ಆರು ಗೂಡಿಂದ ಸೇರಿ ಒಂದು ಎಳೆ ಆಗಿರುತ್ತೆ. ಆರರಿಂದ ಏಳು ಗೂಡು, ಆರು ಗೂಡು ಎಳೆ ಕಿತ್ ನೋಡಿ ಸೆಂತಿದೆ, ಸೆಂತಿರ್ಬೇಕು.
ಗಟ್ಟಿ ಇದೆ.
ಇದನ್ನ ಮತ್ತೆ ಉರಿಗೆ ಹಾಕ್ತೀವಿ.
ಓ, ಈ ತರ.
ಇಲ್ಲಿ ಬರುತ್ತೆ, ಇದು ಉರಿ ಆಗುತ್ತೆ, ಇದು ಉರಿ ಆಗುತ್ತೆ.
ಹಾ,
ಅವಾಗ ಒಂದ್ ಟ್ಯೂಬ್ ಇದು ಬರುತ್ತೆ, ಒಂದ್ ಟ್ಯೂಬ್ ಇದು. ಆ ಟ್ಯೂಬ್ ಬಂತು ಅಂದ್ರೆ ನೋಡಿ ಇಲ್ಲಿದೆ ಟ್ಯೂಬ್. ಇದು ಒಂದು ಟ್ಯೂಬ್ ರೆಡಿ ಇರೋದು, ರೆಡಿ.
ಇದು ನೇಯಕ್ಕೆ ಇದು ರೆಡಿ ಇದೆ.
ಫಸ್ಟ್ ಸ್ಟೇಜ್ ಇದು, ಫಸ್ಟ್ ಇದು.
ಹಾ,
ಇದನ್ನ ಎರಡು ಮಾಡ್ತೀವಿ, ಎರಡು ಇಲ್ಲಿ ಬರುತ್ತೆ, ಎರಡು ಎರಡು ಎಳೆ ಇರುತ್ತೆ ಇದರಲ್ಲಿ.
ಇದು ಈ ತರದ್ದು ಎರಡು. ಹಾ ಹಾ ಹಾ
ಎರಡೆಳೆ, ಇದು ಎರಡೆಳೆನು ಉರಿ ಆಗುತ್ತೆ ಇಲ್ಲಿ.
ಹಾ, ಎರಡೆಳೆ ಇದೆ ನೋಡಿ. ಇದು
ಎರಡೆಳೆನು ಇದು ಉರಿ ಆಗ ಇದು.
ಇದು
ಆ ಎರಡೆಳೆನು ಸೇರಿ ಒಂದೇ ಎಳೆ ಆಗಿರುತ್ತೆ.
ಹಾ ಒಂದೆಳೆ ಆಗುತ್ತೆ. ಹಾ,
ಒಂದೆಳೆ ನೋಡಿ
ಸ್ವಲ್ಪ ದಪ್ಪ ಇದೆ. ಅಂದ್ರೆ ಇದು ಇದು ನೇಯಕ್ ರೆಡಿ.
ಬೇಗ ರೆಡಿ.
ಹಾ
ಇದನ್ನೇ ಜೋಡಿರಿ, ಲಾಸ್ಟ್ ಸ್ಟೇಜ್ ಇದು.
ಹಾ, ಗೂಡು, ರಾ ಗೂಡು.
ರಾಗೂಡಲ್ಲ,
ಹಾ, ಮತ್ತೊಮ್ಮೆ ಬೇಯಿಸ್ತಾರಾ?
ತೂಗು
ಅಲ್ಲ, ಒಂದ್ಸರಿ ಬೇ
ಇಲ್ಲ ಇಲ್ಲ, ಅದನ್ನು ಬೇಯಿಸ್ಬೇಕು ದಾರನು ಹಬೆನಲ್ಲಿ ಒಂದ ಐದು ನಿಮಿಷ ಇಲ್ಲ ಆರು ನಿಮಿಷ ಹೀಗೆ.
ದಾರಾನು. ಹಾ, ಅವೇನಲ್ಲಿ.
ಅದಾದ್ಮೇಲೆ ಇದು ಲಾಸ್ಟ್ ಫೈನಲ್ ವಾರ್ಪು. ಇದು ಆರ್ಡರ್ ಕೊಡ್ತಾರೆ, ಇಷ್ಟು ಗಜ ಇಷ್ಟು ಎಳೆ ಅಂತ ಮಗ್ಗದವರು.
ಹಾ, ಮಗ್ಗದವರು ನಿಮಗೆ.
ಹಾ, ಆರ್ಡರ್ ಕೊಡ್ತಾರೆ, ಇಷ್ಟು ಗಜ ಇಷ್ಟು ಎಳೆ.
ಹಾ, ಹ್ಮ್ ಹ್ಮ್
ಅವ್ರು ಎಷ್ಟು ಹೇಳಿರ್ತಾರೆ ನಾವು ಅದನ್ನ ಹಾಕ್ಸ್ಕೊಟ್ರೆ ಕೆ ಜಿಗೆ ಇಷ್ಟು ಅಂತ ಅಮೌಂಟ್, ಕೆ ಜಿ ಲೆಕ್ಕ ಇವೆಲ್ಲ.
ಕೆ ಜಿ ಲೆಕ್ಕ. ಹೆಂಗ್ ನಡೀತಿದೆ ಈಗ ವ್ಯವಹಾರ?
ವ್ಯವಹಾರ ಇದಂತೂ ಲೇಬರ್ ಪ್ರಾಬ್ಲಮ್ಮು, ಸುಮ್ಮನೆ ಹಿಂಸೆ.
ಹಾ
ಮೊದ್ಲೊಂಥರ ನಡೀತಾ ಇತ್ತು.
ಹಾ
ಅವಾಗ ಏನಿಲ್ಲ ಅಂದ್ರೆ ಕೆ ಜಿಗೆ ನೂರೈವತ್ತು ಇನ್ನೂರು ರೂಪಾಯಿ ಸಂಪಾದನೆ ಇಲ್ಲದೆ ಯಾರು ಮಾಡ್ತಿರ್ಲಿಲ್ಲ.
ಹಾ,
ಇವಾಗ ಹಾಕಿರೋ ಗಂಟುಗಳು ಮಾಡ್ಕೊಂಡು ಸಾಕು ಅನ್ನೋ ಲೆಕ್ಕಾಚಾರಕ್ಕೆ ಮಾಡ್ತಾರೆ.
<laughs> ಒಂದು ದುಬಾರಿ, ಆಮೇಲೆ ಹಾ ಸ್ಕಿಲ್ skill ಇರೋರು ಗೊತ್ತಿಲ್ವಲ್ಲ, ಇದನ್ ಮಾಡೋರು ಗೊತ್ತಿಲ್ಲ.
ಇನ್ನೊಂದು ಲೇಬರ್ ಪ್ರಾಬ್ಲಮ್ಮು, ಲೇಬರ್ problem
ಹಾ
ಲೇಬರ್ ಪ್ರಾಬ್ಲಮ್ ಮೇನ್ ಇದರಲ್ಲಿ.
ಹಾ
ಯಾರು ಕಲ್ತಿದ್ದಾರೆ ಅವ್ರು ಮಾತ್ರ. ಈಗ ಹೊಸ್ದಾಗಿ ಯಾರು ಕಲಿಯಲ್ರು.
ಹಾ, ಕಲ್ಸೋಕು ಗೊತ್ತಿಲ್ಲ. ಹಾ
ಹಾ, ಇವತ್ತು ಇವತ್ತು ಅವ್ನಿಗೆ ಒಂದಿನ ಸಂಪಾದನೆ ಎಷ್ಟು ಕೇಳಿ, ಒಂದಿನ ಸಂಪಾದನೆ ಏನಿಲ್ಲ ಅಂದ್ರೂ ಎರಡು ಹೆಚ್ಚು ಕಮ್ಮಿ ಎಷ್ಟಪ್ಪ ಒಂದೂವರೆಯಿಂದ ಎರಡ್ ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾನೆ
ಹಾ ಹಾ, ಅವ್ರಿಗೆ ಗೊತ್ತಿದೆ ಸ್ಕಿಲ್ಲು.
ಅಲ್ಲಲ್ಲ.
ಹಾ,
ಆದ್ರೆ ಈ ಕೆಲಸ ಯಾರು ಕಲಿಯಲ್ರು. ಈಗ ಕರೆಕ್ಟಾಗಿ ಅವ್ನು ಹಾಕ್ತಾರೆ ಇಪ್ಪತ್ತು ಇಪ್ಪತ್ತೆರಡು ಕೆಜಿ ವರ್ಕ್ ಹಾಕ್ತಾನೆ.
ಒಂದ್ ದಿನಕ್ಕೆ.
ಹ್ಞೂ, ಇಪ್ಪತ್ತೈದು ಮೂವತ್ತು ಕೆಜಿನೇ ಹಾಕ್ತಾರೆ.
ಸೊ ಇಲ್ಲಿಂದ ತೆಗೆದು ಅದು ಫೈನಲ್ ಅದು. ಹಾ
ಎಲ್ಲ ಒಂದ್ ಎಳೆಲೇ ಹೋಗ್ಬೇಕು, ಅದೇ ಜಾಗದಲ್ಲೇ ಹೋಗ್ಬೇಕು.
ನೋಡಿ, ಮತ್ತಿದೆಲ್ಲ ಹಾ ನೂರೆಳೆ.
ನೂರೆಳೆ ಬಾಕ್ಸು, ನೂರೆಳೆ ಬಾಕ್ಸು.
ಹಾ,
ಒಂದ್ ಕಡೆ ಹೋದ್ರೆ ನೂರೆಳೆ, ತಿರುಗಿ ಕಡೆ ಬಂದ್ರೆ ನೂರೆಳೆ. ಅದು ಕೌಂಟಿಂಗ್. ಏನ್ ಬರ್ತದಪ್ಪ
ಅಂದ್ರೆ ಈ ತರದ ಮಗ್ಗ.
ಅಲ್ಲೇ ಇದೆ ನೋಡಿ, ಎಷ್ಟು ಎಳೆ ಎಷ್ಟು ಗಜ ಅಂತ ಇರುತ್ತೆ.
ಹಾ,
ಇದು ಎಪ್ಪತ್ತೈದು ಮೂರು ಸಾವಿರ.
ಅಂದ್ರೆ ಎಪ್ಪತ್ತೈದು ಕೆಜಿ, ಎಪ್ಪತ್ತೈದು ಗಜ, ಮೂರ್ ಸಾವಿರ ಎಳೆ ಇದೆ ಇದು.
ಎಪ್ಪತ್ತೈದು ಗಜ, ಮೂರು ಸಾವಿರ ಎಳೆ.
ಹಾ, ಅಂದ್ರೆ ಒಂದೊಂದು ಒಂದೊಂದ್ ತರ ಇರುತ್ತಾ?
ಹೌದು, ಇದು ದಪ್ಪದಿದೆ.
ಓ, ಇದು ದೊಡ್ಡದಿದೆ.
ಎಪ್ಪತ್ತೈದು ಒಂಬತ್ತು ಸಾವಿರದ ಎಂಟುನೂರು,
ಹಾ, ಎಪ್ಪತ್ತೈದು ಗಜ.
ಒಂಬತ್ತು ಸಾವಿರದ ಎಂಟುನೂರು ಎಳೆ.
ಓ,
ಅವ್ರು ಆರ್ಡರ್ ಕೊಟ್ಟಂಗೆ ಇದು ಒಂದು ಸೀರೆನಲ್ಲಿ ಒಂದು ಸೀರೆನಲ್ಲಿ ಇದರಲ್ಲಿ ಹತ್ತರಿಂದ ಹನ್ನೆರಡು ಸೀರೆ ಆಗುತ್ತೆ.
ಇದು ಕಲರಿಂಗ್ ಎಲ್ಲ ಅವರೇ ಮಾಡ್ಕೋತಾರ, ಅವ್ರ ಜವಾಬ್ದಾರಿ.
ಅವರೇ ಮಾಡ್ಕೋತಾರೆ, ಅವ್ರ ಜವಾಬ್ದಾರಿ. ಅವ್ರಿಗೆ ಯಾವ ಕಲರ್ ಬೇಕೋ ಅದು ಮಾಡಿಕೊಂಡು ಒಂದು ವಾರದಲ್ಲಿ ಎಂಟರಿಂದ ಹದಿನೆರಡು ಸೀರೆ ಗಂಟ ಆಗುತ್ತೆ.
ಹಾ
ಅದಕ್ಕೆ ಕಚ್ಚ ಇದು ಮಿಕ್ಸ್ ಮಾಡ್ಕೋತಾರೆ ಸೆಪ್ಪೆ.
ಹಾ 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 ಹೌದು, ಸಪ್ಪೆ.
ಇದು ನೆಟ್ಟು ಬರುತ್ತೆ, ಅಡ್ಡ ಬರೋವೆಲ್ಲ ಸೆಪ್ಪೆ, ಸೆಪ್ಪೆ ರೇಷ್ಮೆ, ಅದು ರೇಷ್ಮೆನೆ, ಸೆಪ್ಪೆ ಬರುತ್ತೆ, ಅದನ್ನು ಮಿಕ್ಸ್ ಮಾಡ್ತಾರೆ.
ಹಾ, ಎಷ್ಟಿದಾವೆ ಈ ತರ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಒಂದು ನಾಲ್ಕು ಇರ್ಬೋದು ಅಷ್ಟೇ, ನಾಲ್ಕರಿಂದ ಐದು ಎಲ್ಲ ಅಳಿವಿನ ಅಂಚಿನಲ್ಲಿ ಬಂದು ನಿಂತವೆ.
ಹಾ, ನೀವು ಸ್ಟಾರ್ಟ್ ಮಾಡಿದಾಗ ಎಷ್ಟಿದ್ವು?
ಅವರ ಅವ್ರು ಫಸ್ಟ್ ನಮ್ಮ ಭಾವನೆ ಶುರು ಮಾಡಿದ್ದು ಅಂದ್ರೆ ಅವ್ರವ್ರ ಫ್ರೆಂಡ್ ಸರ್ಕಲ್ ಎಲ್ಲ ಮಾತಾಡ್ಕೊಂಡು ಒಂದ್ ನಾಲ್ಕೈದು ಜನ ಶುರು ಮಾಡಿದ್ರು.
ಹಾ
ಆಮೇಲೆ ಒಂದ್ ಹತ್ತು ಹನ್ನೆರಡು ಗಂಟೆ ಆಗಿದ್ದು, ಈಗೆಲ್ಲ ನಿಲ್ಸ್ಬಿಟ್ರು.
ಹಾ,
ಲಾಸ್ಟ್ಗೆ ಮೂರ ನಾಲ್ಕು ಐದು
ಎಷ್ಟಿದೆ? ನಾಲ್ಕ ಮೂರ? ಅಗೇನ್ ಮತ್ತೊಂದು ಆ ನಮ್ಮ ದೇಶದ ಸಾಂಪ್ರದಾಯಿಕ ಕಲೆ ಉದ್ಯೋಗ ರೇಷ್ಮೆ, ಅದರ ದಾರವಣ ಅಂತ ಹೇಳುವಂಥದ್ದು, ಅದು ಕೂಡ ಈಗ ಆಲ್ರೆಡಿ ಅಳವಿನ ಅಂಚಿಗೆ ಬಂದು ನಿಂತಂತಾಗಿದೆ.
ಬಂದು ನಿಂತಿದೆ.
ಈಗ ಇಡೀ ಊರಲ್ಲಿ ಹತ್ತಿದ್ವಂತೆ ಬಿಗಿನಿಂಗು ಮೂವತ್ತು ಇಪ್ಪತ್ತೈದು ವರ್ಷನ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹತ್ತಿದ್ದಂತಹ ಈ ಘಟಕಗಳು ಸದ್ಯಕ್ಕೆ ಈಗ ಮೂರೇ ಇರೋದು.
ಹೌದು ಹಾ ಹೌದು ಇಪ್ಪತ್ತು
ಇನ್ನ ಎಷ್ಟು ವರ್ಷ ನಡಿಬೋದು ಸರ್?
ಸರ್ ನಾವು ಇರೋ ಗಂಟೆ ಉಂಟಿಸ್ತಾ ಇದೀವಿ, ಆಮೇಲೆ ಅದು ಯಾವಾಗ ನಿಂತು ಹೋಗುತ್ತೋ ನಿಂತೋಗಿ.
ಹಾ
ಈಗ ಆಳುಗಳು ಲೇಬರ್ ಇಲ್ಲ, ಲೇಬರ್ ಸಿಗಲ್ರು, ಕಲಿಯೋರು ಇಲ್ಲ. ಯಾರು ಕಲ್ತಿದ್ದಾರೆ ಅವ್ರು ಮಾತ್ರ.
ಹಾ, ಅಂದ್ರೆ ಎಷ್ಟು ಜನ ಈ ಸ್ಕಿಲ್ ಗೊತ್ತಿದೆಯೋ ಅಷ್ಟು ಜನ ಬದುಕಿರೋರ್ಗು ತನಕ ಮಾತ್ರ ಈ ಉದ್ಯಮ ಕೈಗಾರಿಕೆ ನಡೀತದೆ. ಅವ್ರ ಕಾಲ ಆದ್ಮೇಲೆ ಅವ್ರ ಕಾಲಿಂದಾನೇ ಇದು ಹೋಗ್ಬಿಡುತ್ತೆ. Sir thank you. ನೋಡಿದ್ರಲ್ಲ, ರೇಷ್ಮೆ ಗೂಡಿಂದ ರೇಷ್ಮೆನ ಎಳೆ ತೆಗೆಯುವಂತಹ ಪ್ರಕ್ರಿಯೆ ಹೆಂಗ್ ನಡೀತದಂತ. ಒಬ್ಬಟ್ಟು ಅರಳಾಳು ಗ್ರಾಮದೊಳಗ ನಾಗೇಂದ್ರ ಸ್ಟೋರ್ಸ್ ಅಂತ ಒಂದಿದೆ. ಅವರು ವಿಡಿಯೋ ಮಾಡ್ಬೇಡಿ ಅಂತ ಹೇಳ್ತಾ ಇದ್ದಾರೆ, ಅವ್ರನ್ನ ತೋರಿಸ್ತಿಲ್ಲ, ನನ್ನನ್ನು ತೋರ್ಸ್ಕೊಂಡು ನಾ ಮಾಡ್ತಾ ಇದೀನಿ. ಒಬ್ಬಟ್ಟು ಕೊಟ್ಟಿದ್ದಾರೆ. ಏನ್ ಒಬ್ಬಟ್ಟು ಯಜಮಾನ್ರಿದು? ಕಾಯಿ ಒಬ್ಬಟ್ಟು, ಕಾಯಿ ಹೋಳಿಗೆ ಒಬ್ಬಟ್ಟನ್ನ ಮಾಡಿದ್ದಾರೆ. ಹೋಮ್ ಮೇಡ್ ಸ್ನಾಕ್ಸ್ ಎಲ್ಲ ಇಲ್ಲಿ ಸಿಗ್ತಾವ. ಅವ್ರು ವಿಡಿಯೋ ಮಾಡ್ಬೇಡಿ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಅವ್ರು ವಿಡಿಯೋ ಮಾಡ್ತಿಲ್ಲ. ಇಲ್ಲ ಅಂದಿದ್ರೆ ಅವ್ರನ್ನೂ ಮಾತಾಡಿಸಿ ಅವ್ರ ವಿಡಿಯೋ ಡೀಟೇಲ್ಸ್ ಎಲ್ಲ ಹಾಕ್ತಿದ್ದೆ. ಬೇಡ ಅಂತೆ. ತುಂಬಾ ಬೇಜಾರಾಗಿ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ನಮ್ಮ ಗ್ರಾಮಗಳು ಉದ್ಧಾರ ಆಗ್ತಿಲ್ಲ ಅಂತಂದ್ರೆ because of ನಮ್ಮಂತ ವಿದ್ಯಾವಂತರಿಂದ. ನಮಗೆ ನಮ್ಮ ಗ್ರಾಮಗಳ ಮೇಲೆ ಸ್ವಾಭಿಮಾನ ಕಡಿಮೆ ಆಗ್ತಾ ಇದೆ. ನನ್ನೂ ಸೇರ್ಸಿನೇ ನಾನು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಬಂದಿದ್ದೆ ನಾನು ಈ ಅರಳಾಳು ಗ್ರಾಮಕ್ಕೆ. ನಾನು ಓದ್ಕೊಂಡು ಬಂದಾಗ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ವೀರಗಲ್ಲುಗಳು, ಶಿಲಾಶಾಸನಗಳು ನನಗೆ ಇಲ್ಲಿ ಸಿಗಬೇಕಾಗಿತ್ತು. ಆದ್ರೆ ಸಿಕ್ಕಿದ್ದು ಮಾತ್ರ ನಾಲ್ಕು, ನಾಲ್ಕು ಸಿಕ್ಲಿಲ್ಲ. ಇಡೀ ಊರನ್ನೆಲ್ಲ ಸುತ್ತಾಡದೆ ಎಲ್ಲಿದಾವೆ ಅಂತ ಕೇಳಿದ್ರೆ ಗೊತ್ತಿಲ್ಲ ಅನ್ನೋ ಉತ್ತರನೇ ಕೊಟ್ಟರು ಬಿಟ್ರೆ ಇಂತಲ್ಲಿದೆ ಅಂತ ಯಾರೂ ಹೇಳಲಿಲ್ಲ. ತುಂಬಾ ಬೇಜಾರಾಯ್ತು. ಖುಷಿ ವಿಚಾರ ಏನಂತಂದ್ರೆ, ಇಲ್ಲೊಬ್ರು ಹಿರಿಯರು ಕಾಂಡಿಮೆಂಟ್ ಸ್ಟೋರ್ ಹಾಕೊಂಡಿದ್ದಾರೆ. ಅವ್ರು ಮನಸ್ಸು ಮಾಡಿದ್ರೆ ನಂದು ವಿಡಿಯೋ ಮಾಡಿ ಪಬ್ಲಿಷ್ ಪಬ್ಲಿಸಿಟಿ ಮಾಡ್ರಿ ಅನ್ಬೋದಾಗಿತ್ತು. ಅವ್ರು ಬೇಡ ಅಂತ ಹೇಳ್ತಿದ್ದಾರೆ. ಹೋಮ್ ಮೇಡ್ ಕಾಂಡಿಮೆಂಟ್ಸ್ ಇದೆ. ನಾನು ಬಂದು ಉದ್ದೇಶ ಇಲ್ಲಿ ಸಕ್ಸಸ್ ಆಗ್ಲಿಲ್ಲ, ಬಟ್ ಒಂದು ಒಳ್ಳೆ ಹೋಳಿಗೆ ಮಾತ್ರ ಸಿಕ್ತು. ಅಫ್ಕೋರ್ಸ್ ಊಟ ಎಲ್ಲ ಸಿಕ್ತು, ನೀರು ಕೊಟ್ರು. ಊರಿನ ಇತಿಹಾಸ ಮಾತ್ರ ತುಂಬಾ ಜನಕ್ಕೆ ಯಾರಿಗೂ ಗೊತ್ತಿಲ್ಲ. ಮತ್ತ ಇನ್ನೊಂದು ವಿಡಿಯೋದಾಗ ನಿಮ್ಮನ್ನ ಸಿಗ್ತೇನೆ. ಅಲ್ಲಿ ತನಕ ನೋಡ್ತೀರಿ ನಮ್ದು ಯೂಟ್ಯೂಬ್ ಚಾನಲ್ ಸಿಕ್ಕಂತೆ ಸಂಚಾರ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.